Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಬೆಳಗ್ಗೆ ಅಂದ್ರೂ ಒಂದು ಹನ್ನೊಂದು ಮುಕ್ಕಾಲಾಯಿತು ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ. ಪೂಜೆ ಮಾಡಿದ್ದೀನಿ ನೋಡಿ. ಇವತ್ತು ಅಮ್ಮನ ಮನೆ ಹತ್ರ ಹೋಗ್ತಾ ಇದ್ದೀನಿ. ಏನು ವಿಷಯ ಅಂತಂದರೆ, ಅವ್ರದ್ದು ಮನೆ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ ಎಂಟನೇ ತಾರೀಕು. ಅದಕ್ಕೆ ಇವಾಗಿಂದ ಕೆಲಸಗಳು ಸ್ವಲ್ಪ ಜಾಸ್ತಿ. ಹಾಗಾಗಿ ದೇವರಿಗೆಲ್ಲ ಸೀರೆ ತರಬೇಕಲ್ಲ, ನಾನಂತೂ ಅಂಗಡೀಲಿ ಹೋಗಿ ತರೋಕ್ಕಾಗಲಿಲ್ಲ, ಇಲ್ಲೇ ತೊಗೊಂಡಿದ್ದೆ. ನೀವು ನನ್ನ ವಿಡಿಯೋಸ್ ನೋಡ್ತಾಯಿದ್ರೆ ನಾನು ಎಲ್ಲ ವಿಷಯನೂ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಹತ್ರ. ಅವರು ಅಂಗಡೀಲಿ ತರ್ತಾ ಇದ್ದಾರೆ. ಹಾಗಾಗಿ ಇವತ್ತು ನನಗೂ ಕರೆದಿದ್ದಾರೆ, ಹೋಗಬೇಕು ತರೋಕ್ಕೆ ಅಂತ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಎಂಟನೇ ತಾರೀಕು ಅಮ್ಮನ ಮನೆ ಗೃಹ ಪ್ರವೇಶ. ಇನ್ಮೇಲೆ ಒಂದಿಷ್ಟು ಅಮ್ಮನ ಮನೆ ವ್ಲಾಗ್ಸೇ ಬರ್ತಾ ಇರುತ್ತೆ, ಆದಷ್ಟು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು ಸೀರೆ ತೋರಿಸಿದ್ದೆ, ನಮ್ಮನೆ ಗೃಹ ಪ್ರವೇಶಕ್ಕೆ ಅಂತ ತೊಗೊಂಡಿದ್ದು ಸೀರೆ ತೋರಿಸಿದ್ದೆ ನಿಮಗೆ. ಅದು ಅಮ್ಮರೇ ಕೊಡಿಸಿದ್ದು. ಅಂದರೆ ಆವಾಗ ಬ್ಲೌಸು ಹೊಲ್ಕೊಡಿ ಅಂತ ಕೊಟ್ಟರೆ ಅವರು ಹೊಲ್ದಿರಲಿಲ್ಲ, ಟೈಮ್ ಸಾಕಾಗಲ್ಲ, ನೀವು ಇಷ್ಟು ಲೇಟಾಗಿ ತಂದು ಕೊಟ್ಟಿದ್ದೀರಾ ಅಂತ ಹೊಲ್ದಿರಲಿಲ್ಲ. ಹಾಗಾಗಿ ಇವಾಗ ಅವ್ರ ಮನೆ ಗೃಹ ಪ್ರವೇಶಕ್ಕಾದರೂ ಹೊಲ್ಸ್ಕೊಳ್ಳೋಣ ಅಂತ ಹೊಲ್ಸ್ಕೊಳ್ಳೋಕ್ಕೆ ಬ್ಲೌಸ್ ತೊಗೊಂಡು ಹೋಗ್ತಾ ಇದ್ದೀನಿ. ಬ್ಲೌಸ್ ಪೀಸು ಮೊನ್ನೆ ನೋಡಿ, ಇದ್ರದ್ದೊಂದು ಸ್ಟೋರಿನೇ ಇದೆ. ಏನಾಯಿತು ಅಂತಂದರೆ, ಮೊನ್ನೆ ಹೊಲಿಯೋಕೆ ಕೊಡೋಕ್ಕೆ ಅಂತ ಹೋದೆ, ಸೀರೆ ತೊಗೊಂಡು ಹೋದೆ. ಆದರೆ ಬ್ಲೌಸು ಇದನ್ನು ಕಟ್ ಮಾಡಿರೋದು ನಂಗೆ ಗೊತ್ತೇ ಇಲ್ಲ. ಕಟ್ ಮಾಡಿಬಿಟ್ಟು ಉಟ್ಕೊಂಡಿದ್ದೀನಿ ನಮ್ಮನೆ ಗೃಹ ಪ್ರವೇಶಕ್ಕೆ ಬೆಳಗ್ಗೆ ಗಂಗೆ ಪೂಜೆಗೆ ಅಂತ. ಆದರೆ ನನಗೆ ನೆನಪೇ ಇಲ್ಲ ಬ್ಲೌಸ್ ಪೀಸ್ ಕಟ್ ಮಾಡಿರೋದು. ಸೀರೆಯಲ್ಲೇ ಬ್ಲೌಸ್ ಪೀಸ್ ಇದೆ ಅಂತ ಹೋಗಿ ಕೊಟ್ಬಿಟ್ಟಿದ್ದೀನಿ ಹೊಲಿಯಿರಿ ಅಂಥೇಳಿ. ಆಮೇಲೆ ಮೊನ್ನೆ ಗಾಡ್ರೇಜ್ ಕ್ಲೀನ್ ಮಾಡಬೇಕಾದ್ರೆ ಬ್ಲೌಸ್ ಪೀಸ್ ಸಿಕ್ತು. ಅಯ್ಯೋ, ಬ್ಲೌಸ್ ಪೀಸ್ ಇಲ್ಲೇ ಇದೆ ಅಂತ ಆಮೇಲೆ ಮತ್ತೆ ಫೋನ್ ಮಾಡಿ ಕೇಳಿದೆ ಅವರಿಗೆ. ಇಲ್ಲ, ಇನ್ನೂ ನಾವೇನೂ ಸೀರೆ ಓಪನ್ ಮಾಡಿ ನೋಡಿಲ್ಲ, ಹೊಲ್ದಿಲ್ಲ, ತೊಗೊಂಬರ್ರಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಒಯ್ತಾ ಇದ್ದೀನಿ. ಏನೇನಾಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವರಿಗೆ ಅಂತ ಸೀರೆ ತೊಗೊಳ್ತಾ ಇರೋದು. ಮೊನ್ನೆ ನಮ್ಮ ಅತ್ತೆ ಅವರಿಗೆಲ್ಲ ಸೀರೆ ತೊಗೊಂಡು ಬಂದರು, ಅದನ್ನೇನು ವಿಡಿಯೋ ಮಾಡಲಿಲ್ಲ. ನಮ್ಮ ಅತ್ತೆ ಅವರು ಇಬ್ಬರು ಇರೋದು, ಇಬ್ಬರಿಗೂ ಒಂದೊಂದು ಸೀರೆ ತೊಗೊಂಬಂದ್ವಿ ಹೋಗಿ. ಅದನ್ನೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ದೇವರಿಗೆ ಸೀರೆ ತೊಗೊಂಬರೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಆದಷ್ಟು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಹೋಗ್ತಾ ಇದ್ದೀನಿ ಅಂತ ಮನೆಯವ್ರಿಗೆ ಫೋನ್ ಮಾಡಿದೆ. ಮಧ್ಯಾಹ್ನ ಊಟಕ್ಕೆ ಬರ್ತೀನಿ, ಅಡುಗೆ ಮಾಡು ಅಂದರು. ಅದಕ್ಕೆ ಸಾಂಬಾರಿತ್ತು, ಅನ್ನ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಮುಂಚೆನೇ ಫೋನ್ ಮಾಡಿ ಕೇಳ್ತಿದ್ದೆ ಯಾವಾಗಲೂ. ಇವತ್ತು ಸ್ವಲ್ಪ ರೆಡಿಯಾಗಿ ಹೋಗೋ ಟೈಮಿಗೆ ಫೋನ್ ಮಾಡಿದೆ, ಈಗ ಹಂಗಂದರು. ಅದಕ್ಕೆ ಇಟ್ಟಿದ್ದೀನಿ ಅನ್ನ ಮಾಡೋಕ್ಕೆ. ಮತ್ತು ಮೋಟ್ರು ಸ್ಟಾರ್ಟ್ ಮಾಡಿದ್ದೀನಿ, ಅದೇ ಸೌಂಡು. ನೀರು ಖಾಲಿಯಾಗಿತ್ತು ಮೇಲೆ ಏರ್ಸೋಕ್ಕೆ, ಹಾಗಾಗಿ ಅಡುಗೆ ಎಲ್ಲ ಮಾಡಿಟ್ಟು ಮನೆಯವರಿಗೆ ಬಂದು ಊಟ ಮಾಡ್ಕೊಳ್ರಿ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವಾಗ ಆಟೋದಲ್ಲಿ ನಾನು, ನಮ್ಮ ಅತ್ತಿಗೆ, ನಮ್ಮಮ್ಮ ಮತ್ತು ನನ್ನ ತಮ್ಮ ಇಷ್ಟು ಜನನೂ ಹೋಗ್ತಾ ಇದ್ದೀವಿ ತೊಗೊಂಬರೋಕ್ಕೆ ಅಂತ. ಸಿಂಪಲಾಗಿರೋ ಸ್ಯಾರಿನೇ, ಇನ್ನು ತುಂಬ ಗ್ರ್ಯಾಂಡಾಗಿ ಅಂತೇನಿಲ್ಲ. ದೇವ್ರಿಗೆ ಉಡ್ಸೋಕ್ಕೆ ನಮ್ಮ ಮನೇಲಿ ದೇವರಿದೆ ಅಲ್ವಾ, ತುಂಬ ಜನಕ್ಕೆ ಗೊತ್ತಿರ್ಬೋದು, ವಿಡಿಯೋದಲ್ಲಿ ತುಂಬ ಸಲ ತೋರಿಸಿದ್ದೀನಿ ನಾನು. ಇವಾಗ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ ನೋಡಿ. ಯಾವ ಸೀರೆ ನೋಡಿದ್ರೂ ಹೆಣ್ಮಕ್ಳಿಗೆ ನೋಡ್ತಾನೆ ಇರಬೇಕಂತ ಅನಿಸುತ್ತಲ್ವ. ಈ ಕಡೆ ಒಂದು ಸ್ವಲ್ಪ <coughs> ಜನಕ್ಕೆ ಅವ್ರಿಗೆ ಬೇರೆ ಥರದ್ದು, ಅಂದರೆ ಒಂದೊಂದು ರೇಟಿನ ಸೀರೆ ಒಬ್ಬೊಬ್ರಿಗೆ ಹಾಕ್ತಾಯಿದ್ರು. ಯಾವ ರೇಟಿನ ನಾವು ಕೇಳ್ತೀವೋ ಆ ರೇಟಿನ ಸೀರೆ ತೆಗೆದ್ಬಿಟ್ಟು ಹಾಕ್ತಾರೆ. ಯಾವ ಸೀರೆ ನೋಡಿದ್ರು ಮತ್ತು ಅವ್ರಿಗೆ ಯಾವ ಥರ ಸೀರೆ ಹಾಕಿದ್ದಾರೆ, ನಮ್ಗೆ ಯಾವ ಥರ ಸೀರೆ ಹಾಕಿದ್ದಾರೆ ಅಂತ ಮತ್ತೆ ಆ ಕಡೆಯೇ ಕಣ್ಣು ಹೋಗ್ತಾ ಇರುತ್ತೆ. ಹಾಗೆ ನಮ್ಮ ಹತ್ರ ಇರೋದು ನಮ್ಗೆ ಇಷ್ಟ ಆಗಿರಲ್ಲ, ಅವ್ರ ಹತ್ರ ಇರೋದು ಅವ್ರಿಗೆ ಇಷ್ಟ ಆಗಿರಲ್ಲ, ಆ ಥರ ಆಗ್ತಾ ಇರುತ್ತೆ. ಇವಾಗ ಎಲ್ಲ ಕಡೆ ಸುತ್ತಾಡಿ ಶಾಪಿಂಗೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸ್ಟೋರಿಗೆಲ್ಲ ಹೋಗಿದ್ವಿ, ಕರ್ಕೊಂಡೋಗಿದ್ರು. ಅಂದರೆ ದೇವರಿಗೆ ಮೂಗುತಿ ಬೇಕಾಗಿತ್ತು, ಹಾಗಾಗಿ ಮತ್ತು ಕಿವಿಗೆ ಹಾಕಕ್ಕೆ ಬೇಕಾಗಿತ್ತು ದೇವರಿಗೆಲ್ಲ, ಅದನ್ನು ತೊಗೊಂಬರೋಕ್ಕೆ ಅಂತ ಹೋಗಿದ್ವಿ. ದೇವ್ರ ಹೆಸರು ಹೇಳ್ಕೊಂಡು ನಾವು ಒಂದೊಂದು ಜೊತೆ ತೊಗೊಂಡು ಬಂದ್ವಿ. ನೋಡಿ ಸೀರೆಗಳು ಇಲ್ಲಿ ನಮ್ಮ ಅತ್ತಿಗೆ ತೆಗೆದು ಹಾಕ್ತಾ ಇದ್ದಾರೆ. ಎಲ್ಲ ಒಂದೇ ಥರದ್ದೇ, ಏನು ಜಾಸ್ತಿ ಬೇರೆ ಬೇರೆ ಥರದ್ದು ಅಂತ ಏನಿಲ್ಲ, ಮತ್ತು ಜಾಸ್ತಿ ರೇಟಿಂದು ಅಂತ ಏನಿಲ್ಲ, ಎಲ್ಲ ಕಮ್ಮಿ ರೇಟಿಂದೇ ಒಂದು ಐದು ಸೀರೆ ತೊಗೊಂಡು ಬಂದಿದ್ದು. ನಮ್ಮ ಮನೆಯಲ್ಲಿ ಐದು ದೇವರಿದ್ದಾವೆ. ನೀವು ವಿಡಿಯೋ ನನ್ನ ವಿಡಿಯೋಸ್ನ ಡೈಲಿ ನೋಡ್ತಾ ಇದ್ದರೆ ಗೊತ್ತಿರುತ್ತೆ. ಐದು ದೇವರಿಗೂ ಒಂದೊಂದು, ಮತ್ತು ಪಂಚ ಪಂಚೆ ಅಂದರೆ ಪೂಜೆ ಕುತ್ಕೊತಾರಲ್ಲ ಅವರಿಗೆ, ನಮ್ಮ ಅಣ್ಣ ನಮ್ಮ ಅತ್ತಿಗೆನೇ ಪೂಜೆ ಕುತ್ಕೊಳ್ಳೋದು. ನಮ್ಮ ಅಣ್ಣಂಗೂ ಕೂಡ ಒಂದು ಹೊಸ ಪಂಚೆ ಅದು ತೊಗೊಂಡು ಬಂದಿದ್ದರು ಉಟ್ಕೊಳಕ್ಕೆ ಅಂತ. ನಾನು ಈ ಥರ ಅಂಗಡಿಗೆಲ್ಲ ಹೋಗಿ ತರಲಿಲ್ಲ, ಇಲ್ಲೇ ತೊಗೊಂಡಿದ್ದು. ನನಗೆ ಅವಾಗ ಅಷ್ಟು ದುಡ್ಡು ಇರಲಿಲ್ಲ ಅಂಗಡಿಗೆಲ್ಲ ಹೋಗಿ ತರೋವಷ್ಟು, ಹಾಗಾಗಿ ನಾನು ಇಲ್ಲೇ ತೊಗೊಂಡಿದ್ದೆ. ಅವರು ಅಂಗಡಿಗೆಲ್ಲ ಹೋಗಿ ತೊಗೊಂಬಂದರು. ಇಲ್ಲಿ ನೋಡ್ತಿರ್ಬೋದು ಕಿವಿದು ದೇವರಿಗೂ ತೊಗೊಂಡಿವಿ, ಮತ್ತು ನನಗೂ ಒಂದೊಂದು ಜೊತೆ ತೊಗೊಂಡೆ. ಇದರಲ್ಲಿ ದೇವರಿಗೆ ಉಡ್ಸಾದ್ಮೇಲೆ ನಾ ನಾನು ಒಂದು ಸೀರೆ ಇದರಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಲೂ ಕಲರ್ ಸ್ಯಾರಿ ಇದೆಯಲ್ಲ, ಅದು ನಂಗೆ ತುಂಬ ಇಷ್ಟ ಆಯಿತು. ಇವಾಗ ತೋರಿಸ್ತೀನಿ ನೋಡಿ ಒಂದೊಂದೇ ಏನೇನು ಐಟಮ್ ಅಂಥೇಳಿ. ಇದು ಕಿವಿದು ನಮ್ಮಮ್ಮ ಇದು ತಗೋ ತಗೋ ಅಂತೇಳಿ ಒತ್ತಾಯ ಮಾಡಿ ಕೊಡಿಸ್ತು. ಯಾಕಂದರೆ ನಾನು ಬ್ಲೂ ಕಲರ್ ಸ್ಯಾರಿ ನನಗೆ ತುಂಬ ಇಷ್ಟ ಅಂತ ಹೇಳಿದ್ನಲ್ಲ, ದೇವರಿಗೆ ಅದು ಉಡ್ಸಾದ್ಮೇಲೆ ನಾನೇ ಉಟ್ಕೊತೀನಮ್ಮ ಅಂತ ಹೇಳಿದ್ದೆ. ಹಾಗಾಗಿ ಆ ಸೀರೆ ಬೇಕು ಅಂತ ಹೇಳ್ದಲ್ಲ, ಆ ಸೀರೆಗೆ ಇದು ಮ್ಯಾಚ್ ಆಗ್ತಿತ್ತು ತಗೋ ತಗೋ ಅಂಥೇಳಿ ಅದನ್ನು ಕೊಡಿಸಿದ್ರು. ಇದು ಗ್ರೀನ್ ಕಲರ್ ಸ್ಯಾರಿ ಇದು ತೋರಿಸ್ತಿದ್ದೀನಲ್ಲ, ಇದು ನಮ್ಮ ಅತ್ತಿಗೆಗೆ ತುಂಬ ಇಷ್ಟ ಆಯಿತು, ಅವ್ರು ತೊಗೊತೀನಿ ಅಂತ ಅಂದರು. ಅಂದರೆ ದೇವರಿಗೆಲ್ಲ ಉಡ್ಸಿ ಆದಮೇಲೆ ಒಂದು ಸಲ ಇವಾಗ ದೇವ್ರಿಗೆ ಉಡ್ಸಿದ್ವಿ ಅಂತಂದರೆ ನೆಕ್ಸ್ಟ್ ಟೈಮ್ ಮತ್ತೆ ಆ ಸೀರೆನ ದೇವ್ರಿಗೆ ಉಡ್ಸಲ್ಲ.
ಮತ್ತೆ ಹೊಸ ಸೀರೆನೇ ತೊಗೊಂಬರೋದು. ಹಾಗಾಗಿ ಯಾರಾದರೂ ಉಟ್ಕೋಬೋದು. ನಮ್ಮಮ್ಮ ಬಂದು ಮನೆಗೆ ಬಂದಿರೋ ಭಕ್ತರಿಗೆಲ್ರಿಗೂ ಕೂಡ ಕೊಡ್ತಾ ಇರ್ತಾರೆ ಒಂದೊಂದು ಸೀರೆ ದೇವರಿಗೆ ಬಂದಿರೋದನ್ನೇ. ಅದರಲ್ಲಿ ನಮ್ಗೆ ಯಾವ್ದು ಇಷ್ಟನೋ ನಾವು ತೆಗೆದು ಇಟ್ಕೊಳ್ತಾ ಇರ್ತೀವಿ. ಅಂದರೆ ಬೇರೆ ಟೈಮಲ್ಲೆಲ್ಲ ಉಟ್ಕೊಳ್ಳೋಕೆ ಹೋಗಲ್ಲ, ನಾವು ಕ್ಲಿಯರಾಗಿ ಚೆನ್ನಾಗಿದ್ದಿದ್ದ ಟೈಮಲ್ಲಿ ಮಾತ್ರ ಉಟ್ಕೊಳೋದು ದೇವ್ರ ಸೀರೆನ. ಇಲ್ಲಿ ಇವಾಗ ತೋರಿಸಿದ್ನಲ್ಲ ಕಿವಿದು, ಇದು ನಾನೊಂದು ಜೊತೆ ನಮ್ಮ ಅತ್ತಿಗೆ ಒಂದು ಜೊತೆ ತೊಗೊಂಡ್ವಿ, ಡೈಲಿ ಯೂಸಿಗೆ ಚೆನ್ನಾಗಿರುತ್ತೆ ಅಂತ. ಇದನ್ನು ದೇವ್ರಿಗೆ ತೊಗೊಂಡ್ವಿ ಈ ಓಲೆನ. ದೇವರಿಗೆ ಒಂದು ಸ್ವಲ್ಪ ಜುಮ್ಕಿ ಟೈಪಿಂದ ಇದ್ದರೆ ಚೆನ್ನಾಗಿರುತ್ತೆ ಅನಿಸ್ತಿತ್ತು, ಬಟ್ ಅಲ್ಲಿ ಸಿಗಲಿಲ್ಲ ನಮಗೆ, ಹಾಗಾಗಿ ಇದನ್ನೇ ತೊಗೊಂಡು ಬಂದ್ವಿ. ಇದು ನೋಡ್ತಾ ಇರ್ಬೋದು ಮೂಗ್ಬಟ್ಟು, ದೇವರಿಗೆ ಮೂರು ದೇವರಿಗೆ ಮೂಗನ್ನು ಚುಚ್ಚಿರೋದು, ಇನ್ನೆರಡು ದೇವ್ರಿಗೆ ಚುಚ್ಚಿಲ್ಲ. ಹಾಗಾಗಿ ಮೂರು ಮೂಗುತಿ ತೊಗೊಂಡು ಮತ್ತೆ ಬಂದ್ವಿ. ಇದೇ ಕಿವಿದು ನೋಡಿ ನಮ್ಮಮ್ಮ ಕೊಡಿಸಿದ್ದದು, ಚೆನ್ನಾಗಿದೆ ಕಿವಿದು, ತುಂಬ ಇಷ್ಟ ಆಯಿತು. ಮತ್ತು ಇದೆಲ್ಲ ತೊಗೊಂಡ್ರು. ಸ್ಟಿಕ್ಕರು ಅಷ್ಟೇ, ನಾನು ಒಂದು ಪ್ಯಾಕ್ ತೊಗೊಂಡೆ, ನಮ್ಮ ಅತ್ತಿಗೆ ಎರಡು ಪ್ಯಾಕ್ ತೊಗೊಂಡ್ರು. ನೋಡಿ ಚೆನ್ನಾಗಿದೆ ಅಲ್ವಾ? ಹಿಂಗೆ ಅಲ್ವಾ ಮನೇಲಿ ಫಂಕ್ಷನ್ ಅಂತಂದರೆ ಹೆಣ್ಮಕ್ಳಿಗೆ ರೆಡಿ ಆಗೋಕ್ಕೆ, ಸಿಂಗಾರ ಮಾಡ್ಕೊಳ್ಳೋಕ್ಕೆ ಅಂತಲೇ ಎಲ್ಲ ಬೇಕಾಗತ್ತೆ. ಇದು ಬಂದು ಬಳೆ ಗ್ರೀನ್ ಕಲರ್ದೇ, ಎಲ್ಲ ನಾಲ್ಕೂ ಗ್ರೀನ್ ಕಲರ್ದೇ ಬಳೆ ತೊಗೊಂಡಿರೋದು. ಯಾಕೆಂದರೆ ದೇವರಿಗೆ ಅದು. ನನಗೂ ತಗೋ ನೀನು ಅಂತ ಹೇಳಿದ್ರು, ಕಲರ್ ಬಳೆ ಬೇಕಾದರೆ ಸ್ಯಾರಿಗೆ ಮ್ಯಾಚ್ ಆಗೋ ಥರ. ನಾನು ಬೇಡ ಅಂತ ಹೇಳಿದೆ. ಇವಾಗೆ ಸ್ವಲ್ಪ ಖರ್ಚು ಜಾಸ್ತಿ, ಅದರಲ್ಲೂ ನಮ್ಮದು ಎಲ್ಲಿ ಸೇರ್ಸೋಣ ಅಂಥೇಳಿ ನಮ್ಮ ಅತ್ತಿಗೆ ಕಿವಿದು ಅದೆಲ್ಲ ತಗೊಂಡಿದ್ರು ಅವರಿಗೆ ಅಂತ, ತಲೆಗೆ ಹಚ್ಕೊಳ್ಳೋಕ್ಕೆ ಬಣ್ಣ ಅದೆಲ್ಲ. ನಾನು ಅದೇನು ತೊಗೊಳಕ್ಕೆ ಹೋಗಿಲ್ಲ, ನಾನು ಯಾವಾಗಲೂ ಹೇರ್ ಕಲರೆಲ್ಲ ಯೂಸ್ ಮಾಡಲ್ಲ, ಹಾಗಾಗಿ ನಾನು ತೊಗೊಳಕ್ಕೆ ಹೋಗಲಿಲ್ಲ ಅದನ್ನು. ಬಳೆನೇ ಒಂದು ನಾಲ್ಕು ಡಿಸೈನ್ ಬಳೆ ತೊಗೊಂಡ್ರು ಅಂತ ಅನಿಸತ್ತೆ, ದೇವರಿಗೆ ಪೂಜೆಗೆಲ್ಲ ಬೇಕಾಗತ್ತೆ ಅಂಥೇಳಿ. ನೋಡಿ ಇದು ಗ್ರೈ ಅದು ಎಲ್ಲ ಒಂದೇ ಒಂದೇ ಡಿಸೈನಿಂದೆ, ಅಂದರೆ ಕಲರ್ ಚೇಂಜ್ ಚೇಂಜ್ ಅಷ್ಟೇ, ಬಿಟ್ಟರೆ ಮತ್ತಿನ್ನೇನು ಈ ಬೇರೆ ಚೇಂಜ್ ಏನೂ ಇಲ್ಲ. ಎಲ್ಲ ಈ ಈ ಸ್ಯಾರಿನ ನಾನು ಹೇಳಿದ್ದು, ಈ ಕಲರ್ ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು. ನನಗೆ ಆಲ್ಮೋಸ್ಟ್ ಬ್ಲೂ ಕಲರ್ ಸ್ಯಾರಿನೇ ತುಂಬ ಇಷ್ಟ ಆಗೋದು. ಮತ್ತು ನನ್ನ ಹತ್ರ ಡ್ರೆಸ್ಸು ಅಷ್ಟೇ, ಸ್ಯಾರಿನೂ ಅಷ್ಟೇ, ಜಾಸ್ತಿ ಬ್ಲೂ ಕಲರ್ ಇರೋದನ್ನೇ ಇಷ್ಟಪಡ್ತೀನಿ ನಾನು, ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತು ಬ್ಲೂ ಕಲರ್ ಅಂದರೆ ನಂಗೆ ತುಂಬ ಇಷ್ಟ. ಮತ್ತು ಈ ಕಲರ್ ನೋಡ್ತಿರ್ಬೋದು, ಇದು ಕೂಡ ತುಂಬ ಚೆನ್ನಾಗಿತ್ತು. ಇದು ಗ್ರೀನಲ್ಲೇ ಇನ್ನೂ ಒಂಥರ ಗ್ರೀನು, ಅದು ಆವಾಗಲೇ ತೋರಿಸಿದ್ನಲ್ಲ ಅದು ಬೇರೆ ಗ್ರೀನು, ಇದು ಬೇರೆ ಗ್ರೀನು, ಇದು ತುಂಬ ಚೆನ್ನಾಗಿತ್ತು. ಮತ್ತು ಇದು ನೋಡಿ ಕನಕಾಂಬ್ರ ಕಲರು, ಈ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ಈ ಮೊಬೈಲಲ್ಲಿ ನೋಡೋದಕ್ಕೆ ಇವಾಗ ರೆಡ್ ಥರ ಕಾಣಿಸ್ತಾ ಇದೆ, ಅದು ರೆಡ್ ಅಲ್ಲ, ಅದು ಫುಲ್ಲು ಒಂಥರ ಪಿಂಕು ಮತ್ತು ರೆಡ್ ಎರಡು ಮಿಕ್ಸ್ ಆಗಿಬಿಟ್ಟಿರೋದು, ಕನಕಾಂಬ್ರ ಕಲರ್ ಥರ ಇದೆ. ಇವಾಗ ಅಲ್ಲಿ ನೋಡ್ತಿರ್ಬೋದು ನಮ್ಮ ಅತ್ತಿಗೆ ಎಳ್ನೀರು ತೊಗೊಂಬಂದು ಕೊಟ್ಟರು. ನಮ್ಮ ಅಣ್ಣ ಅಲ್ಲಿ ಎಳನೀರು ಪೂಜೆಗೆ ಅಂತ ತಂದಿದ್ದನ್ನು ಕುಡ್ದ್ಬಿಡೋಣ ಅಂತೇಳಿ ಎಲ್ಲರಿಗೂ ಎಲ್ಲರಿಗೂ ಒಂದೊಂದು ಮ ಕಡಿದು ಕೊಡ್ತಾಯಿದ್ದ ಎಳನೀರು, ಹಾಗೆ ನನಗೂ ಒಂದು ತಂದು ಕೊಟ್ಟರು.
ನೋಡಿ, ಚೆನ್ನಾಗಿದ್ದಾವೆಲ್ಲ ಸ್ಯಾರಿ. ಅದೊಂದು ನಾನು ಕೇಸರಿ ಕಲರ್ದು ಇವಾಗ ಇಟ್ಟನಲ್ಲ, ಆ ಸ್ಯಾರಿ ಮಾತ್ರ ಸ್ವಲ್ಪ ಚೇಂಜ್ ಇದೆ ಅಷ್ಟೇ, ಏನು ಜಾಸ್ತಿ ಚೇಂಜ್ ಇಲ್ಲ, ಒಂದು ಸ್ವಲ್ಪ ಚೇಂಜ್ ಇದೆ. ನೋಡಿ, ಉಟ್ಕೊಂಡ್ರೆ ಈ ಥರ ಬರುತ್ತೆ. ಇದು ಆವಾಗೇ ಬಂದಿತ್ತು ಸ್ಯಾರಿ, ಇದು ಆವಾಗೇ ಬಂದಿತ್ತಿದ್ದು ಸ್ಯಾರಿ. ಅಂದರೆ ನಾವು ತೊಗೊಂಡಿರಲಿಲ್ಲ, ಇವಾಗ ನೋಡಿದ್ವಲ್ಲ ತುಂಬ ಚೆನ್ನಾಗಿ ಅಂತ ಕಾಣಿಸ್ತು, ಹಾಗಾಗಿ ತೊಗೊಂಡ್ವಿ. ದೇವ್ರು ಅಂದಮೇಲೆ ಎಲ್ಲ ದೇವರಿಗೂ ಒಂದೇ ಥರದ್ದು ಇರಬೇಕು ಮತ್ತು ಚೇಂಜ್ ಇರಬಾರ್ದು ಅಂಥೇಳಿ ಒಂದೇ ಥರದ್ದು ತೊಗೊಂಡು ಬಂದಿದ್ದು. ಅದರಲ್ಲಿ ನನಗೆ ಬ್ಲೂ ಕಲರ್ ಸ್ಯಾರಿ ಅಂತೂ ತುಂಬ ಇಷ್ಟ ಆಯಿತು. ಇವಾಗ ಸೋಮವಾರ ಚಪ್ರದ ಪೂಜೆ ಇದೆ, ಸೋಮವಾರ ಚಪ್ರ ಹಾಕ್ತಾರೆ, ಮತ್ತು ಗುರುವಾರ ಗೃಹ ಪ್ರವೇಶ ಇರೋದು. ಮತ್ತು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಎಲ್ಲರೂ ಭಾಳ ಜನ ಸಪೋರ್ಟ್ ಮಾಡಿದ್ದೀರಾ. ಮತ್ತು ಈ ಮನೆಗೆ ಬಂದ ಮೇಲಿಂದ ನೀವು ಯಾಕೋ ವೀಡಿಯೋಸ್ನ ಮಾಡ್ತಾ ಇಲ್ಲ, ನಿಮಗೆ ಮನೆ ಸರಿ ಹೊಂದಿಲ್ಲ ಅಂತ ಹೇಳಿ ಎಲ್ಲ ತುಂಬ ಕಮೆಂಟ್ ಮಾಡಿದ್ರಿ. ಅದು ಏನಂತ ನನಗೂ ಅರ್ಥ ಆಗ್ತಾ ಇಲ್ಲ. ಅದೇ ಹೇಳ್ತಾರಲ್ಲ, ಮನೆ ದೊಡ್ಡದಾಗ್ತಿದ್ದಂಗೆ ಮನಸ್ಸುಗಳು ಚಿಕ್ಕದಾಗ್ತಾ ಹೋಗುತ್ತೆ ಅಂತ. ಆ ಥರ ಏನಾದರೂ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ನೋಡೋಣ, ಎಲ್ಲ ಒಂದಿನ ಸರಿ ಹೋಗ್ಬೋದು. ಇವಾಗ ನಾನು ಎಲ್ಲ ಸೀರೆಗಳನ್ನ ತೆಗ್ದು ನೋಡಿ ವಿಡಿಯೋ ಎಲ್ಲ ಮಾಡಿಕೊಂಡು ಮನೆಗೆ ವಾಪಸ್ ಹೋಗ್ತಾಯಿದ್ದೀನಿ. ಕತ್ತಲು ಆಗಿದೆ ಅಲ್ಲಿ, ಅಂದರೆ ಬೆಳಕಿತ್ತು, ಲೈಟ್ ಅಲ್ಲಿ ಆನ್ ಆಗಿರಲಿಲ್ಲ. ಅಲ್ಲಿ ವಿಡಿಯೋ ನಾನು ಆನ್ ಮಾಡಿಬಿಟ್ಟೆ. ಮತ್ತು ಅಲ್ಲಿ ಮೊಬೈಲಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇತ್ತು, ಇವಾಗ ಯಾಕೋ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇವಾಗ ಒಬ್ಬಳೇ ನಡ್ಕೊಂಡು ಬರ್ತಾ ಇದ್ದೀನಿ ಮನೆಗೆ. ನಮ್ಮ ಮನೆಯವರೇ ಬಂದು ಕರ್ಕೊಂಡು ಬರ್ತಿದ್ರು. ಇವತ್ತು ಅವರು ಬೇರೆ ಕಡೆ ನಾನು ಹೋಗಿದ್ದೀನಿ, ನೀನು ಮನೆಗೆ ಹೋಗಿರು ಆಮೇಲೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಒಬ್ಬಳೇ ನಡ್ಕೊಂಡು ಹೋಗ್ತಾಯಿದ್ದೀನಿ. ಜಾಸ್ತಿ ದೂರ ಏನಾಗಲ್ಲ, ಒಂದು ಸ್ವಲ್ಪ ದೂರ ಆಗುತ್ತೆ. ಹಾಗಾಗಿ ಒಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ನೋಡಿ, ಇಲ್ಲಿ ಲೈಟ್ ಬಂತು. ಭಯ ಅಂತ ಏನೂ ಅನಿಸಲ್ಲ, ಆರಾಮಾಗಿ ಒಬ್ಬಳೇ ಬರ್ಬೋದು.
ಇವಾಗ ಬಂದೆ, ಆಗಲೇ ಏಳು ಮೂವತ್ತ್ನಾಲ್ಕಾಗಿದೆ ಟೈಮು. ಒಬ್ಬಳೇ ಇದ್ದೀನಿ, ಇನ್ನೂ ಬಂದಿಲ್ಲ ಮನೆಯವರು. ಬಂದಿದ್ರಂತೆ, ನಾನಿರಲಿಲ್ಲಲ್ಲ, ಹಾಗಾಗಿ ಹೊರಗೆ ಹೋಗಿದ್ದಾರೆ, ಬರ್ತಾರೆ ಇವಾಗ. ಅಡುಗೆ ಏನು ಮಾಡೋದು ಅಂತ ನೋಡಿದೆ. ಮಧ್ಯಾಹ್ನ ಮಾಡಿಟ್ಟು ಹೋಗಿದ್ದು ಅನ್ನ ಸ್ವಲ್ಪ ಊಟ ಮಾಡಿದ್ದಾರೆ, ಇವಾಗ ಅದೇ ಸಾಕಾಗುತ್ತೆ. ಮತ್ತು ಇನ್ನು ಸ್ವಲ್ಪ ಸಾಂಬಾರಿದೆ, ಅದೇ ಚಿಕನಿಂದು, ಅದನ್ನೇ ಊಟ ಮಾಡ್ತಾರೆ. ಇವಾಗ ಏನೂ ಮಾಡೋಕ್ಕೂ ಮೂಡಿಲ್ಲ ನನಗೆ, ಯಾಕಂದರೆ ನ್ಯಾಮತಿಲಿ ಫುಲ್ಲು ತಿರ್ಗಾಡಿ ಬಂದಿದ್ದಾಯ್ತು, ಬಿಸಿಲು ಬೇರೆ ಇತ್ತು. ಅಲ್ಲಿ ಇಲ್ಲಿ ಆ ಅಂಗಡಿ ಈ ಅಂಗಡಿ ಬಟ್ಟೆ ಅಂಗಡಿ ಎಲ್ಲ ಅಂಗಡಿ ತಿರ್ಗಾಡಿ ಬರೋಷ್ಟರಲ್ಲಿ ನನಗೆ ಸಾಕು ಸಾಕಾಗೋಯ್ತು. ಬಂದು ಒಂದು ಗಂಟೆ ಮಲ್ಕೊಂಡಿದ್ದೀನಿ ಅಮ್ಮನ ಮನೇಲಿ. ಅದಾದಮೇಲೆ ಎದ್ದು ಇಲ್ಲಿಗೆ ಬಂದಿದ್ದು ಇವಾಗ ಏಳುವರೆ ಆಯಿತು.
ಅವರು ಇನ್ನೂ ಬಂದಿಲ್ಲ. ಒಬ್ಳಿಗೆ ಬೋರು, ಕುತ್ಕೊಂಡಿದ್ದೀನಿ ಏನು ಮಾಡೋದು ಅಂತ. ಅಡುಗೆ ಮಾಡ್ತಿದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಈಗ ಅಡುಗೆನೂ ಏನೂ ಮಾಡೋದಿಲ್ಲ, ಸುಮ್ಮನೆ ಇವಾಗ ಮೊಬೈಲ್ ನೋಡೋದಷ್ಟೇ. ಅವರು ಇವಾಗ ಬಂದರೆ ತೋರಿಸ್ತೀನಿ ಅವರೂ ಕೂಡ. ಮುಖದಲ್ಲಿ ಗುಳ್ಳೆಗಳು ನೋಡಿ ಎಷ್ಟಾಗಿದ್ದಾವೆ ಅಂತ. ಇಷ್ಟೆಲ್ಲ ಗುಳ್ಳೆನೇ ಇರಲಿಲ್ಲ ಮುಂಚೆ, ಇವಾಗಂತೂ ಒಂಥರ ಅದೇನೋ ಆದಂಗೆ ಆಗ್ಬಿಟ್ಟೈತೆ ನನಗಂತೂ. ಮುಖದ ಮೇಲೆಲ್ಲ ಗುಳ್ಳೆ.
ಯಜಮಾನ್ರು ಬಂದರು. ಬಂದು ತುಂಬ ದಿನದಿಂದ ಪಾನಿಪುರಿ ತಿನ್ನಿಸ್ರಿ ಅಂತ ಕೇಳ್ತಾ ಇದ್ದೆ. ನಾನು ನಮ್ಮಮ್ಮ ನ್ಯಾಮತಿ ಕರ್ಕೊಂಡೋಗಿತ್ತಲ್ಲ ಇವತ್ತು, ಅಲ್ಲೇ ತಿನ್ಕೊಂಡು ಬಂದಿದ್ದೆ. ಆದರೆ ಇವ್ರಿಗೆ ತುಂಬ ದಿನದಿಂದ ಕೇಳ್ತಾ ಇದ್ನಲ್ಲ, ಬಾ ಕೊಡಿಸ್ತೀನಿ ಅಂತ ಕರ್ಕೊಂಡೋದ್ರು. ನಮ್ಮ ದುರದೃಷ್ಟಕ್ಕೆ ಇವತ್ತು ಅಂಗಡಿನೇ ಓಪನ್ ಆಗಿರಲಿಲ್ಲ. ಅದಕ್ಕೆ ಸುಮ್ಮನೆ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದು ಸಾಂಬಾರು ಮಾಡು, ನನಗೆ ಅದು ಊಟ ಮಾಡೋಂಗೆ ಆಗ್ತಿಲ್ಲ ಅಂದರು. ನಾನು ಇರೋದ್ರಲ್ಲೇ ಊಟ ಮಾಡೋಣ ಅಂದ್ಕೊಂಡೆ, ಅವ್ರು ಆಗಲ್ಲ ಅಂತಂದರು. ಹಾಗಾಗಿ ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗೇ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ ಮಾಡೋದೆಲ್ಲ. ಇವಾಗ ಊಟ ಮಾಡಿಕೊಂಡು ರಾತ್ರಿ ಮಲ್ಕೊಳ್ಳೋದಷ್ಟೇ. ಆಮೇಲೆ ವಿಡಿಯೋ ಮಾಡಿ ತೋರ್ಸೋಣ ಅಂದ್ಕೊಂಡೆ, ಮತ್ತೆ ವಿಡಿಯೋ ಮಾಡಲಿಲ್ಲ ನಾನು, ಮರ್ತು ಹೋಗ್ಬಿಟ್ಟೆ. ಊಟ ಮಾಡಿ ಆದಮೇಲೆ ಮೇಲ್ಗಡೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಬರ್ತೀವಿ ನಾವು.